ನಮಸ್ಕಾರ ಫ್ರೆಂಡ್ಸ್, Orchid Fashionsಗೆ ಸ್ವಾಗತ. ಇದರಲ್ಲಿ ವಾಟ್ಸಪ್ಪಲ್ಲಿ ಬ್ಲೌಸ್ ನೆಕ್ಗೆ ಯಾವುದಾನು ಡಿಸೈನು ಕೇಳಿದರು, ಒಂದು ಕಳಿಸಿದ್ರು, ಅದನ್ನು ಹೇಳ್ಕೊಡಿ ಅಂತ. ಸೊ ಅದನ್ನು ಟ್ರೈ ಮಾಡಿದ್ದೀನಿ, ಅದನ್ನು ಹೇಳ್ಕೊಡ್ತೀನಿ ಬನ್ನಿ. ಇದು ಸಾದಾ ಬ್ಲೌಸ್ ತೊಗೊಂಡಿದ್ದೀನಿ ನಾನು, ಇದಕ್ಕೆ ಪೈಪಿಂಗ್ ಇಲ್ಲ. ಪೈಪಿಂಗ್ ಇರೋದು ತೋರಿಸ್ಕೊಡ್ತೀನಿ ಹೇಗೆ ಮಾಡೋದು ಅನ್ನೋದು. ಈ ಕಡೆಯಿಂದ ಸ್ಟಾರ್ಟ್ ಮಾಡೋಣ. ನಾನು ಕಮಲ್ ಕಡಾಯಿ ಥ್ರೆಡ್ಡಲ್ಲೇ ಹೇಳ್ಕೊಡ್ತಾ ಇದ್ದೀನಿ, ಬಟ್ ನಿಮಗೆ ಸಿಲ್ಕ್ ಥ್ರೆಡ್ಡಲ್ಲೇ ಮಾಡಬೇಕು ಅಂದರೆ ಆರಿಂದ ಏಳು ಎಳೆ ಇಟ್ಕೊಂಡು ಅದರೊಳಗೆ ನೀವು ಸ್ಟಾರ್ಟ್ ಮಾಡ್ಬೋದು ಮಾಡ್ಬೋದು ಅದನ್ನು. ಇದು ಆ್ಯಕ್ಚುಲಿ ಪೈಪಿಂಗ್ದು ಬ್ಲೌಸು ಸ್ವಲ್ಪ ತೆಳ್ಳಕ್ಕಿರುತ್ತೆ. ಇದು ನಿಮ್ಗೆ ಇದ್ರಲ್ಲಿ ಕಾಣಲ್ವಲ್ಲ ಅಂತ ಹೇಳಿ ನಾನು ಇದನ್ನು ತೊಗೊಂಡೆ. ಒಂದು ಸ್ಲಿಪ್ not ಹಾಕ್ಕೊಳ್ಳಿ. ಸ್ಲಿಪ್ not ಹಾಕ್ಕೊಂಡು ಇದನ್ನು ಇದರೊಳಗೆ ತಗೋಬೇಕು. ಇದು ಟೆನ್ ನಂಬರ್ ತೊಗೊಂಡಿದ್ದೀನಿ ನಾನು, ಮೇ ಬಿ ಲೆವೆನ್ ಸ್ವಲ್ಪ ಹೋಲ್ ಹೋಗ್ಬೋದೋ ಏನೋ. ಸೊ ಈ ಥರ ಲಾಕ್ ಮಾಡಿದ ಮೇಲೆ ಫೋರ್ ಚೈನ್ ಹಾಕ್ಕೊಳ್ಳೋಣ. ಈ ಥರ ಫೋರ್ ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳೋಣ. ಸ್ವಲ್ಪ ಫಸ್ಟ್ ಒಂದು ಬ್ಲೌಸ್ ಮಾಡೋಕ್ಕೆ ಕಷ್ಟ ಅನಿಸ್ಬೋದು ನಿಮಗೆ. ಇನ್ನೊಂದು ಇದೊಂದು ಮಾಡ್ತಾ ಮಾಡ್ತಾ ಅದು ಲೂಸ್ ಯೂಸು ಆಗುತ್ತೆ ನಿಮಗೆ, ಲೂಸ್ ಆದಂಗೂ ಆಗುತ್ತೆ. ಸ್ವಲ್ಪ ಫಸ್ಟ್ ಟೈಮ್ ಟೈಟ್ ಆಗುತ್ತೆ. ಈ ಥರ ನಾಲ್ಕು ನಾಲ್ಕು ಚೈನು ಎರಡು ಸರಿ ಹಾಕ್ಕೋಬೇಕು. ಎರಡು ಸರಿ ಆದಮೇಲೆ ತಿರ್ಗಾನು ಥರ್ಡ್ ಟೈಮು ನಾಲ್ಕು ಚೈನ್ ಹಾಕ್ಕೊಳ್ಳೋಣ. ಈ ಥರ ನಾಲ್ಕು ಚೈನ್ ಹಾಕ್ಕೊಂಡು ಎರಡು ಸರಿ ದಾರಾನ ಹಾಕ್ಕೊಳ್ಳಿ ಕ್ರೋಶ ಮೇಲೆ. ಇದು ನೋಡಿ, ಇಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಲ್ಲ, ಈ ಚೈನಿಗೆ ಬಂದು ಈ ಥರ ಟ್ರಿಬಲ್ ಕ್ರೋಶ ಹಾಕ್ಕೋಬೇಕು. ಈ ಥರ ಟ್ರಿಬಲ್ ಕ್ರೋಶ ಹಾಕ್ಕೊಂಡು ಇದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಬ್ಲೌಸ್ಗೆ ಲಾಕ್ ಮಾಡ್ಕೋಬೇಕು. ಇದು ಪಾಪ ತುಂಬ ದಿನ ಹಿಂದೆಯೇ ಕೇಳಿದರು ಅವರು. ಸೊ ನನಗೆ ಈಗ ಟೈಮ್ ಆಯಿತು, ಹೇಳ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಈ ಥರ ನೋಡಿ ಎರಡು ಬರುತ್ತೆ ಇದರಲ್ಲಿ.
ಒಂದು ಸೆಕೆಂಡ್. ಇದು ಒಂದು ಫೋರ್ ಚೈನಿಂದು, ಇನ್ನೊಂದು ಈ ಟ್ರಿಪಲ್ ಕ್ರೋಶ ಹಾಕ್ಕೊಂಡಿರ್ತೀವಲ್ಲ ಈ ಥರ ಒಂದು ಸರ್ಕಲ್ ಆಗಬೇಕು ಆಗಬೇಕು. ಈಗ ಬ್ಲೌಸ್ನ ಚೂರು ಈಗ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡು ನೋಡಿ, ಇದು ಇಲ್ಲ ಇದು ಯಾವುದನ್ನು ಒಂದು ತಗೊಂಡು ಒಂದು ಸಿಂಗಲ್ ಕ್ರೋಶ ಹಾಕ್ಕೊಳ್ಳೋಣ. ಸಿಂಗಲ್ ಕ್ರೋಶ ಹಾಕ್ಕೊಂಡು ಮೂರು ಚೈನ್ ಹಾಕ್ಕೊಳ್ಳೋಣ. ಎರಡು ಸರಿ ಕ್ರೋಶ ಮೇಲೆ ದಾರ ಹಾಕ್ಕೊಂಡು ನೋಡಿ ಈ ಥರ ಟ್ರಿಪಲ್ ಕ್ರೋಶ ಹಾಕ್ಕೋಬೇಕು. ಟ್ರಿಪಲ್ ಕ್ರೋಶ ಆದಮೇಲೆ ಮೂರು ಚೈನ್ ಹಾಕಿ ಒಂದು ಪಿಕಾಟ್ ಮಾಡ್ಕೋಬೇಕು. ಒಂದು ಪಿಕಾಟ್ ಮಾಡಿ ಮತ್ತೆ ಮೂರು ಚೈನ್ ಹಾಕಿ ಮತ್ತು ಅದೇ ಸ್ಪೇಸಿಗೆ ಬಂದು ಲಾಕ್ ಮಾಡ್ಕೋಬೇಕು. ನೋಡಿ, ಇದು ಒಂದು ಪೆಟಲ್ ಆಗುತ್ತೆ. ಇದೇ ಥರ ಇನ್ನೂ ಎರಡು ಮಾಡ್ಕೋಬೇಕು. ಮೂರು ಚೈನು, ಎರಡು ಸರಿ ದಾರ ಹಾಕ್ಕೊಂಡು ಈ ಥರ ಟ್ರಿಪಲ್ ಕ್ರೋಶ ಹಾಕ್ಕೊಂಡು ಮತ್ತೆ ಮೇಲೆ ಮೂರು ಚೈನ್ ಹಾಕಿ ಇಲ್ಲಿ ಫಸ್ಟ್ ಚೈನಿಗೆ ಬಂದು ಲಾಕ್ ಮಾಡ್ಕೊಳ್ಳಿ. ಒಂದು ಪಿಕಾಟ್ ಆಗುತ್ತೆ. ಈಗ ತಿರ್ಗಾನು ಮೂರು ಚೈನ್ ಮತ್ತು ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಮತ್ತು ಇನ್ನೊಂದು ಪೆಟಲು, ಇವಾಗ ಎರಡು ಪೆಟಲ್ ಆಗಿದೆ. ಇನ್ನೊಂದು ಪೆಟಲ್ ಮಾಡೋಣ. ತ್ರೀ ಚೈನ್ ಟೂ ಟೈಮ್ಸ್ ದಾರ ರ್ಯಾಪ್ ಮಾಡ್ಕೊಳ್ಳಿ ಕ್ರೋಶ ಮೇಲೆ. ಒಂದು ಟ್ರಿಪಲ್ ಕ್ರೋಶ ಹಾಕ್ಕೊಳ್ಳಿ. ಮತ್ತು ಮೂರು ಚೈನು, ಮತ್ತು ಈ ಸ್ಟಾರ್ಟಿಂಗ್ ಚೈನಿಗೆ ಬಂದು ಲಾಕ್ ಮಾಡ್ಕೊಳ್ಳಿ. ಮತ್ತು ಮೂರು ಚೈನ್ ಹಾಕಿ ಒಂದು ಲಾಕ್ ಮಾಡ್ಕೊಳ್ಳಿ. ಸಿ, ಮೂರು ಪೆಟಲ್ಸ್ ಆಯಿತು. ಈಗ ಒಂಚೂರು ಉದ್ದಕ್ಕೆ ಬಿಟ್ಟು ಬ್ಲೌಸ್ನ ಮುಂದಕ್ಕೆ ಮಾಡ್ಕೊಳ್ಳಿ. ಮುಂದಕ್ಕೆ ಮಾಡಿಕೊಂಡು ದಾರಾನ ಹಿಂಗೆ ಸುತ್ತಕೊಂಡು ನೋಡಿ, ಇದು ಮೂರು ಈ ಥರ ಆಗುತ್ತೆ.
ಈಗ ಇಲ್ಲಿ ಇದಿರುತ್ತಲ್ಲ, ನಾವು ಚೈನ್ ಹಾಕ್ಕೊಂಡಿರ್ತೀವಿ, ಎಲ್ಲ ಟ್ರಿಪಲ್ ಕ್ರೋಶ ಇರುತ್ತೆ. ಯಾವುದು ಯಾವುದಿದ್ರೂ ಅದಕ್ಕೆ ಒಂದು ಲಾಕ್ ಮಾಡ್ಕೊಳ್ಳಿ, ಮತ್ತು ಫೋರ್ ಸಿಂಗಲ್ ಕ್ರೋಶ ಹಾಕ್ಕೊಳ್ಳಿ ಲಾಕ್ ಆದಮೇಲೆ. So total five single crochet ಆಗುತ್ತೆ. ನಾಲ್ಕು ಅಥವಾ ಐದು ಸಿಂಗಲ್ ಕ್ರೋಶ ಹಾಕ್ಕೋಬೋದು. ಸೊ ಈ ಥರ ಕಾಣುತ್ತೆ ನಿಮಗೆ. ಈಗ ನಾನೇನು ಮಾಡಿದ್ದೀನಿ, ಇಲ್ಲಿಗೆ ಒಂದು ಲಾಕ್ ಮಾಡ್ಕೋತೀನಿ. ನೀವು ಸ್ಲಿಪ್ ಸ್ಟಿಚ್ಚನ್ನು ಹಾಕ್ಕೋಬೋದು ಈ ಥರ, ಇಲ್ಲ ಲಾಕನ್ನು ಮಾಡ್ಕೋಬೋದು. ಮಾಡಿಬಿಟ್ಟು ಮತ್ತೆ ಫೋರ್ ಚೈನ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕು. ಸೊ ಇದು ನಿಮಗೆ ಇದನ್ನೇ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಎರಡು ಸರಿ ಫೋರ್ ಚೈನ್, ಮೂರನೇ ಸರಿ ಫೋರ್ ಚೈನ್, ಮತ್ತು ಒಂದು ಎರಡು ಸರಿ ಕ್ರೋಶ ಮೇಲೆ ಸುತ್ತಕೊಂಡು ಈ ಥರ ಅದೇ ಚೈನಿಗೆ ಬಂದು ಒಂದು ಟ್ರಿಪಲ್ ಕ್ರೋಶ ಹಾಕ್ಕೋಬೇಕು. ಇದನ್ನು ಇಲ್ಲಿ ಲಾಕ್ ಮಾಡ್ಕೊಂಬಿಟ್ಟು ಲಾಕ್ ಮಾಡಿಬಿಟ್ಟು ಬ್ಲೌಸ್ನ ತಿರುಗಿಸ್ಬಿಟ್ಟು ಈ ಥರ ಪೆಟಲ್ಸ್ ಮಾಡ್ಕೋಬೇಕು. ಸೊ ಈ ಥರ ಮಾಡ್ತಾ ಹೋಗೋಣ. ಆಮೇಲೆ ಇದು ಇದು ಹಿಂಗೆ ಬಿಟ್ಟರೆ ಎದ್ದು ಬಿಡುತ್ತೆ. ಸೊ ಸ್ಟಿಚ್ ಮಾಡಬೇಕು. ಇದೆಲ್ಲ ನೆಕ್ಸ್ಟು ಹೇಳ್ಕೊಡ್ತೀನಿ. ನಾನು ನನ್ನ ಬ್ಲೌಸಿಗೆ ಮಾಡ್ತಿರೋದನ್ನು ತೋರಿಸ್ತೀನಿ ನೋಡಿ. ಇದು ನಾನು ಮಾಡ್ತಾಯಿರೋದೀಗ ಜರಿ ಥ್ರೆಡ್ಡಲ್ಲಿ ಮಾಡ್ತಾಯಿರೋದು. ಸೊ ಈ ಥರ ಬರುತ್ತೆ. ಇಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಟೂ ಟೈಮ್ಸ್ ಇದನ್ನು ಹಾಕಿದ್ದೀನಿ. ಸೊ ನೀವು ಪೂರ್ತಿ ಇಲ್ಲಿ ತನಕನೂ ಮಾಡ್ಬೋದು. ಲೆಫ್ಟು ಪಿನ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಇಲ್ಲಿ ತನಕ ಏನು ಬೇಕಾಗಿಲ್ಲ ಅನಿಸುತ್ತೆ. ನೀವು ಇಷ್ಟೇ ಮಾಡಿಕೊಂಡ್ರೂ ಸಾಕು. ಒಂದು ಇಲ್ಲಿ ತನಕ ಬಂದು, ಇಲ್ಲ ಅಕ್ವಾರ್ಡಾಗಿ ಕಾಣುತ್ತೆ ಅಂತಂದರೆ ಇಲ್ಲಿ ತನಕ ಬಂದು ನಿಲ್ಲಿಸ್ಬೋದು. ಸೊ ಈ ಥರ ಬರುತ್ತೆ. ಇದಕ್ಕೆ ನೆಕ್ಸ್ಟ್ ಬೀಡ್ಸು ಎಲ್ಲ ಹಾಕಿ ಸ್ಟಿಚ್ ಮಾಡೋಣ. ಪೂರ್ತಿ ಮುಗಿದ ಮೇಲೆ ಹೇಗೆ ಬಂದಿದೆ ಅಂತ ಹೇಳ್ಕೊಡ್ತೀನಿ, ಸ್ಟಿಚಿಂಗು ಹೇಳ್ಕೊಡ್ತೀನಿ. ಇದು ಬಿಟ್ಟರೆ ಹಾಗೆ ಒಂಥರ ಹಿಂಗೆ ನಿಂತ್ಕೊಳ್ಳುತ್ತೆ. ಸೊ ಅದಕ್ಕೆ ಸ್ಟಿಚ್ ಮಾಡಬೇಕು ಒಂಚೂರು. ಸೊ ನೋಡೋಣ, ಇದಿಷ್ಟು ಫುಲ್ ಮುಗಿಸಿ ಹೇಗೆ ಬಂದಿದೆ ಅನ್ನೋದು.
ಫ್ರೆಂಡ್ಸ್ ನೋಡಿ, ಫೈನಲ್ ಆಗಿ ಈ ಥರ ಕಾಣುತ್ತೆ. ಸೊ ನಾನು ಬೀಡ್ಸ್ ಹಾಕಿದ್ದೀನಿ, ಇದು ಈ ಥರ ಬರುತ್ತೆ ಇಲ್ಲಿ ಹೋಲ್ ಇದ್ದಂಗೆ. ಇದು ತ್ರೀ ಬೀಡ್ಸ್ ಇಲ್ಲಿ ಮಧ್ಯದಲ್ಲಿ ಹಾಕಿದ್ದೀನಿ. ಇದು ನೀವು ನನಗನ್ಸೋದು ಈ ತ್ರೀ ಬೀಡ್ಸ್ ಬದಲು ನೀವು ಎನಿ ಕ್ರಿಸ್ಟಲ್ ಆ ಥರದ್ದು ಏನಾನು ಹಾಕ್ಕೋಬೋದು. ಇದಕ್ಕೆಲ್ಲ ಗೋಲ್ಡ್ ಕ್ರಿಸ್ಟಲ್ ಹಾಕಿದ್ದೀನಿ ನಾನು, ಒಂದು ಸ್ವಲ್ಪ ಶೈನ್ ಬರುತ್ತೆ ಅಂತ. ಸೊ ನೀವು ಬೇಕಿದ್ದರೆ ಈ ತ್ರೀ ಬೀಡ್ಸ್ನ ಒಮಿಟ್ ಮಾಡ್ಬೋದು, ಅಂದರೆ ಸ್ಕಿಪ್ ಮಾಡ್ಬೋದು, ಹಾಕದೇನೂ ಇರ್ಬೋದು. ಹಾಕಂಗಿದ್ರೆ ಬೇರೆ ಏನಾನು ಬೀಡ್ಸು ಹಾಕ್ಬೋದು. ನನಗನ್ಸಿದ್ದು ಸ್ಟೋನ್ಸ್ ಆ ಥರ ಏನಾನು ಹಾಕ್ಬೋದು, ಕ್ರಿಸ್ಟಲ್ ಹಾಕ್ಬೋದು.
ಭಾಳ ಕ್ರಿಕೆಟ್
ಇಲ್ಲಿ ಹೇಳ್ಕೊಡ್ತೀನಿ ಬನ್ನಿ ಇದು ಸ್ಟಿಚಿಂಗು.
ಹೌದು ಹೌದು.
ಇದು ನಾನು ಜರಿ ಥ್ರೆಡ್ಡೇ ತೊಗೊಂಡಿದ್ದೀನಿ ನೋಡಿ. ಇದು ತ್ರೀ ಪೆಟಲ್ಸ್ ಇದೆಯಲ್ಲ, ತ್ರೀ ಪೆಟಲಿಗೆ ಸರಿಯಾಗಿ ಸೂಜಿ ಲಾಕ್ ಮಾಡ್ಕೊ ಗಂಟು ಹಾಕ್ಕೊಂಡು
ಆಮೇಲೆ
ಇದು ಕ್ಲೀನಾಗಿ ಬರಬೇಕು ಪೆಟಲ್ಸು ಮಾತ್ರ,
ಹಾಂ, ಸರಿ ಸರಿ ಸರಿ.
ಅಂದರೆ ಸ್ವಲ್ಪ ಕಾಣೋ ಹಂಗಿರಬೇಕು. ಈ ಥರ ಅಗ್ಲ ಅಗ್ಲ ಆಗಿ.
ಕ್ರಿಕೆಟ್ ಟೆಸ್ಟ್ ಮ್ಯಾಚ್
ಫ್ರೆಂಡ್ಸ್, ನೀವು ಪಾಪ ಕೇಳ್ತೀರಾ ವಾಟ್ಸಪ್ಪಲ್ಲಿ, ನಾನು ಇಲ್ಲ ಅನ್ನಲ್ಲ, ಬಟ್ ಬೇರೆ ಪ್ರಾಜೆಕ್ಟ್ಗಳಿರೋದ್ರಿಂದ ನನಗೆ ಸ್ವಲ್ಪ ಲೇಟ್ ಆಗ್ತಾಯಿದೆ ನಿಮ್ಗೆ ಹೇಳ್ಕೊಡೋಕ್ಕೆ, ಅದಕ್ಕೆ ಸಾರಿ ಕೇಳ್ಕೊತೀನಿ. ನಿಮಗೆ ಎಮರ್ಜೆನ್ಸಿ ಇರುತ್ತೋ ಏನೋ ಗೊತ್ತಿಲ್ಲ.
ಹೌದು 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 ಹೌದು.
ನೋಡಿ, ಈ ಬೀಡ್ ಹೊಲಿಯೋದು ಈ ಕಡೆಯಿಂದ ತೊಗೊಂಡು ಈ ಕಡೆಯಿಂದ ತೊಗೊಂಡು ತ್ರೀ ಎಮ್ ಎಮ್ ಬೀಡ್ಸ್ ಇರುತ್ತಲ್ಲ, ತ್ರೀ ಎಮ್ ಎಮ್ ಬೀಡ್ಸ್ನ ಮೂರು ಮಣಿ, ಮೂರು ಅಥವಾ ನಾಲ್ಕು ಹಾಕ್ಕೋಬೋದು. ಅದು ನೋಡಿ, ಇದು ಸ್ಟಿಚಿಂಗ್ ಎಲ್ಲ ನಿಮಗೆ ಬಿಟ್ಟಿದ್ದು. ನೋಡಿ, ಇಲ್ಲಿಗೆ ಈ ದಾರಕ್ಕೆ ನೀವು ಹಾಕ್ಕೋಬಾರ್ದು, ಬಟ್ಟೆ ಮೇಲೆ ಅದು ತ್ರೀ ಬೀಡ್ಸ್ ಡಿಸ್ಟೆನ್ಸ್ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಇದೇ ಥರ ಸ್ಟ್ರೈಟಾಗಿ ಬಿಟ್ಟರು ನಡೆಯುತ್ತೆ. ಮತ್ತಿವಾಗ ಪೆಟಲ್ದು ಎಡ್ಜ್ ಇರುತ್ತಲ್ಲ,
ಅದೇ ಅದೇ.
ಆ ಎಡ್ಜಿಗೆ ಬಂದು ಒಂದು ಕ್ರಿಸ್ಟಲ್ ಬೀಡ್ ಹಾಕ್ಕೊಳ್ಳೋಣ.
ಅವ್ನು ಅವ್ನು ಇದು ಮಾಡ್ಬೇಕಂತ ನೀವು ಸ್ಟಾರ್ಟ್ ಮಾಡ್ತಾ ಇದ್ದೀರ.
ನೋಡಿ, ಈ ಥರನೂ ಮಾಡ್ಕೋಬೋದು. ಇದು
ಹ್ಞೂ.
ಒಂದೊಂದೇ ಪೆಟಲಿಗೆ ನಿಧಾನಕ್ಕೆ ನೀಟಾಗಿ.
ಅಲ್ಲ, ನೀವೇ ಸ್ಟಾರ್ಟ್ ಮಾಡ್ತಾ ಇದ್ದೀರಾ?
ಇದು ಜರಿ ಥ್ರೆಡ್ ಆದ್ದರಿಂದ
ಹಾಂ.
ನೀಟಾಗಿ ಕೂರ್ತಾ ಇಲ್ಲ. ಸಪೋಸ್ ನೀವು ಸಿಲ್ಕ್ ಥ್ರೆಡ್ಡು ಏಳು ಎಳೆ, ಆರು ಎಳೆ, ಎಂಟು ಆ ಥರ ನೋಡಿಕೊಂಡು ಎಷ್ಟು ಎಳೆ ಬೇಕಾಗುತ್ತೆ ನೋಡ್ಕೊಂಡು ತೊಗೊಂಡು ಅದ್ರಲ್ಲಿ ಮಾಡ್ಬೋದು.
ಹೌದು, ಅಯೋಧ್ಯೆ ಅಯೋಧ್ಯೆ ಭೇಟಿ ಇದೆ, ರಾಮಲಲ್ಲಾ ಭೇಟಿ ಇದೆ ಮೋದಿಯವರು.
ಚೆನ್ನಾಗಿ ಕೂರುತ್ತೆ ಅದರಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಮಾಡಿಲ್ಲ ನಾನು, ನೀವು ಕೇಳಿದ್ದಕ್ಕೆ ನಾನು ಇದರೊಳಗೆ ಮಾಡಿ ತೋರಿಸಿದ್ದೀನಿ.
ಇಲ್ಲ, ಹೋದ ಆಗಲೇ ಇಲ್ಲ. ಯಾಕಂದರೆ ಹೋಗಿ ಅವರು ನಾಮಿನೇಷನ್ ಫೈಲ್ ಮಾಡಬೇಕು ಅಂತ ನಾಮಿನೇಷನ್ ಫೈಲ್ ಮಾಡಿದ್ರೆ
ಈ ಥರ ಸಿಂಗಲ್ ಸಿಂಗಲ್ಲು ಹೊಲ್ಕೋಬೋದು ನಿಧಾನಕ್ಕೆ.
ಅಥವಾ ಹೆದರಿದ್ರ ಏನಾದ್ರು?
ನಿಮ್ಗೆ ಇಲ್ಲಿ ಬೇಕಿದ್ದರೂ ನೀವು ಇಲ್ಲಿ ಬೀಡ್ಸ್ ಹಾಕ್ಕೋಬೋದು, ಫಿಲ್ ಮಾಡ್ಕೊಳ್ತಾ ಹೋಗ್ಬೋದು.
ಹಾಂ,
ನನಗನ್ಸೋದು ಈ ತ್ರೀ ಬೀಡ್ಸ್ ಬದಲು ಇಲ್ಲಿ ಕ್ರೋಶಲ್ಲೇ ನೀವೇನಾದರೂ
ಮತ್ತು ಮೋದಿ ಪ್ರಾಬ್ಲಮ್ ಪ್ರಾಬ್ಲಮ್ ಅಂತ
ಬೀಡನ್ನ ಹಾಕ್ಕೋಬೋದು.
ಹಾಂ, ಆಮೇಲೆ ನೀವು
ಸ್ಲೈಟ್ ಚೇಂಜ್ ಮಾಡ್ಕೋಬೋದು, ತೊಂದರೆ ಇಲ್ಲ ಅದು.
ಕೊಟ್ಟು ಅದು ಒಂದು ಕರ್ನಾಟಕ ಮಾತ್ರನಾ?
ಮತ್ತು
ಹಾಂ ಹಾಂ, ಅಲ್ಲ, ನಾವು N D A itself three fifty ಆಗಬೇಕಲ್ವಾ ನಮಗೆ?
ಮೂರು ಬೀಡ್ ತಗೊಂಡು
ಹಾಂ
ಈ ಥರ
ಹಾಂ
ಹಾಂ ಹಿಂದೆ ಉಲ್ಟಾ ಇದು ಜಿಗ್ಜ್ಯಾಗ್ ಆಗಿ ಬರುತ್ತೆ ವರ್ಕು.
ಹಾಂ ಹಾಂ ಓಕೆ.
ಸೊ ಒಂದು not hockey ಕಟ್ ಮಾಡ್ಕೊಳ್ಳಿ.
ಹ್ಞೂ,
ಇದೆಲ್ಲ ನೀಟಾಗಿ ಗಮ್ಮಲ್ಲಿ ಅಂಟಿಸ್ಕೋಬೇಕಾಗತ್ತೆ.
ಇಲ್ಲ ಇಲ್ಲ, ನಾನು
ನೋಡಿ, ಈ ಥರ ಕಾಣುತ್ತೆ. ಇದು ನೀವು ಸ್ಲೀವ್ಸ್ಗೆ ಹಾಕ್ಕೋಬೇಕು ಅಂತಂದರೆ ನೀವು ತೋರಿಸಿರೋ ಪ್ಯಾಟ್ರನಲ್ಲಿ ಮತ್ತೆ ಈ ಮೂರನ್ನ ಈ ಕಡೆ ಮೂರನ್ನ ಮಾಡಿಕೊಂಡು ತಿರ್ಗಾನು ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಬಟ್ ನನಗೆ ಇದೇ ಇಷ್ಟ ಆಯಿತು.
ನಾನೇನು ಬರ್ಕೋತೀನಿ.
ಫುಲ್ ಫ್ಲವರ್ ಮಾಡೋದಕ್ಕಿಂತ ಇದು ಚೆನ್ನಾಗಿ ಕಾಣುತ್ತೆ. ನಾನು ಇಲ್ಲಿಗೆ ಎಂಡ್ ಮಾಡಿದ್ದೀನಿ, ಯಾಕಂದರೆ ನಾವು ಪಿನ್ ಮಾಡ್ಕೊಳ್ಳೋದು ಇಲ್ಲಿಗೆ ಮಾಡ್ಕೋತೀವಿ. ಸೊ ಸೀರೆ ಇಲ್ಲಿ ತನಕ ಬರುತ್ತೆ. ಸೊ ಸಾಕು ಅನ್ನಿಸ್ತು ನನಗಿದು.
ಸ್ವಲ್ಪ ಚೇಂಜ್ ಆಗತ್ತಂದರೆ
ನೀವು ಪೂರ್ತಿನೂ ಮಾಡ್ಕೋಬೋದು, ಈ ಫ್ರಂಟು ಮಾಡ್ಕೋಬೋದು ನೀವು. ಇವಾಗ ನಾನು ಸ್ಟಾರ್ಟಿಂಗ್ ಇಲ್ಲಿಂದ ಹೇಳ್ಕೊಟ್ಟಿದ್ದೀನಿ. ಸೊ ಫ್ರಂಟು ಇಲ್ಲಿಂದ ಒಳಗಿಂದ ತಗೊಂಡು ಇಲ್ಲಿಗೆ ಎಂಡ್ ಮಾಡ್ಕೊಳ್ಳಿ.
ಫಂಡ್ ಇಲ್ವಲ್ಲ.
ಸೊ ಅದು ಚೆನ್ನಾಗಿರುತ್ತೆ. ನಾನು ಸ್ಲೀವ್ಸ್ಗೆಲ್ಲ ಮಾಡಿಲ್ಲ, ಲೆಂತ್ ಇಟ್ಕೋತೀನಿ ನಾನು ಸ್ಲೀವ್ಸು, ಸೊ ನಾನು ಮಾಡಿಲ್ಲ. So once again sorry friends, ಪಾಪ ನೀವು ಕೇಳ್ತೀರಾ, ನನಗೆ ಟೈಮ್ ಇರಲ್ಲ ಬೇಗ ಮಾಡಿಕೊಡೋದಕ್ಕೆ. ಸೊ ನೋಡಿ, ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಲೈಕ್ ಕೊಡೋಕ್ಕೆ ಮರಿಬೇಡಿ. ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಸೊ ನೆಕ್ಸ್ಟ್ ಯಾವುದನ್ನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇನ್ನೂ ತುಂಬ ಜನ ಏನೇನೋ ಕೇಳ್ತಾ ಇದ್ದೀರಾ ವಾಟ್ಸಪ್ಪಲ್ಲಿ, ನಾನು ಸ್ವಲ್ಪ ಫ್ರೀ ಮಾಡಿಕೊಂಡು ನಿಮ್ಗೆ ಹೇಳ್ಕೊಡ್ತೀನಿ. So thank you friends, bye bye.